ಓಕೆ. ಕಾಡಾನೆಗಳ ಉಪಟಳ ದಿನ ದಿನಕ್ಕೆ ಹೆಚ್ಚಾಗಿ ಇದ್ದು ಪ್ರತಿನಿತ್ಯ ನಮಗೆ ರೈತರಿಂದ ಕಾಡಾನೆಗಳ ಬಗ್ಗೆ ಕಂಪ್ಲೇಂಟ್ ಬರ್ತಾ ಇರ್ತದೆ. ತಕ್ಷಣ ನಾವು ಅವರಿಗೆ ರೆಸ್ಪಾನ್ಸ್ ಮಾಡ್ತೀವಿ. ಈ ತಕ್ಷಣವಾಗಿ ನಾವು ಸ್ಪಂದನೆ ಮಾಡೋದ್ರಿಂದ ಅವ್ರದ್ದು ರಿಲೇಷನ್ಸು ಮತ್ತು ಡಿಪಾರ್ಟ್ಮೆಂಟ್ ರಿಲೇಷನ್ಸು ಚೆನ್ನಾಗಿರ್ತದೆ. ನಮ್ಮದು ಮೇನ್ ಇಂಟೆನ್ಷನ್ ನಾವೇನು ತಗೊಳ್ತೀವಿ ಅಂತೇಳಿ ಹ್ಯೂಮನ್ ಡೆತ್ ಆಗದಂಗೆ ನಾವು ಮುತುವರ್ಜಿ ತಗೊಂಡು ಸಂಘರ್ಷ ಮಾಡ್ಕೊಂಡೇ ಬರ್ತಾ ಇದ್ದೀವಿ.
ಅರಣ್ಯ ಇಲಾಖೆಯಲ್ಲಿ ಸಾಕಷ್ಟು ಚಾಲೆಂಜಸ್ ಇರ್ತದೆ. ಅದರಲ್ಲಿ ಮುಖ್ಯವಾಗಿ ಒಂದು ನಮ್ಮಲ್ಲಿ ಮರ, ಗಿಡ, ಪ್ರಾಣಿ ಪಕ್ಷಿಗಳನ್ನ ಕಾಪಾಡೋದು, ಮತ್ತು ಇದೇ ಪ್ರಾಣಿ ಪಕ್ಷಿಗಳು ಹೊರಗಡೆ ಹೋದಾಗ ಅಲ್ಲಿ ನಮ್ಮ ಅನಿಮಲ್ಸ್ಗೂ ಏನೂ ತೊಂದರೆ ಆಗದಿದ್ದಂಗೆ ಕಾಪಾಡೋದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ಜನಗಳಿಗೂ ಯಾವುದೇ ರೀತಿ ಸಮಸ್ಯೆ ಆಗದಂಗೆ ಕಾಪಾಡಿ ನಮ್ಮ ಅನಿಮಲ್ನ ಮತ್ತೆ ಕಾಡು ಕಾಡಿಗೆ ತೊಗೊಂಡು ಬರೋದು ನಮ್ಮದು ಮೇಜರ್ ಆಸ್ಪೆಕ್ಟ್ ಆಗುತ್ತೆ, ಎಸ್ಪೆಷಲಿ ವೈಲ್ಡ್ ಲೈಫ್ ರೇಂಜ್ಗಳಲ್ಲಿ. ಅದಾದ ನಂತರ ನಮ್ಮದು ಪೆಟ್ರೋಲಿಂಗ್ ಪ್ರೊಟೆಕ್ಷನ್ ಆಸ್ಪೆಕ್ಟ್ ಎಲ್ಲ ಸಿಬ್ಬಂದಿಯವ್ರ ಪೆಟ್ರೋಲಿಂಗ್ನ ಮಾನಿಟರ್ ಮಾಡ್ತೀವಿ. ಈ ಥರ ಸಾಕಷ್ಟು ಕಾರ್ಯಕ್ರಮಗಳು ಇಲಾಖೆಯಿಂದ ಹಮ್ಮಿಕೊಂಡಿದ್ದೀವಿ. ನಾವು ಅತಿ ಹೆಚ್ಚು ಟೈಗರ್ ಒಂದು ಹೊಂದಿರತಕ್ಕಂಥ ಒಂದು ರಾಜ್ಯ ಕರ್ನಾಟಕ. ಅಷ್ಟೇ ಅಲ್ಲದೆ ಎಲ್ಲ ರೀತಿಯ ಅನಿಮಲ್ಸು ನಾವಿಲ್ಲಿ ನೋಡ್ಬೋದು.
ಈ ಟವರಲ್ಲಿ ಮೂವತ್ತೈದು ವರ್ಷ ನಾನು ಪೈರ್ ಸೀಸನಲ್ಲಿ ಇಲ್ಲೇ ಕೆಲಸ ಮಾಡೋದು ಈ ಟವರಿಂದನೇ ಸರ್. ಎಲ್ಲಿ ಹೋದ್ರೂ ನನ್ನ ಅಧಿಕಾರಿಗಳು ಬಿಡೋದಿಲ್ಲ ಸರ್. ನಾನು ವಸಂತನೇ ಬರ್ಬೇಕು, ಈ ಏರಿಯಾನ ಎಂಟು ರೇಂಜಿಗೆ ಹೇಳೋನು ಅವನೇ. ನಾನು ಬಂದ ಮೇಲೆ ನಮ್ಮ ದೇವರಿಗೆಲ್ಲ ನೆನಪು ಮಾಡಿ ನಾನು ಒಂದು ಪೂಜೆ ಮಾಡಿಕೊಂಡು ಆಮೇಲೆ ಎತ್ತಿದ ಮೇಲೆ ನಾನು ನಮ್ಮ ರೇಂಜಲ್ಲಿ ಯಾವ ರೇಂಜಲ್ಲಿ ಆಗಬೇಡಪ್ಪ, ನೀನೇ ದೇವರು ನೀನೇ ಕಾಪಾಡ್ಬೇಕಂತೇಳಿ ಒಂದು ಅರಿಕೆ ಪಕ್ಕ. ನಾನಂತೂ ಭಾಳ ಕಷ್ಟಪಟ್ಟಿದ್ದೀನಿ ಈ ಟವರಲ್ಲಿ. ಒಬ್ಬನಾದರೂ ಒಬ್ಬನೇ ಕುಂತ್ಬಿಡ್ತೀನಿ. ಮೆಸೇಜ್ ಕೊಟ್ಟ ಮೇಲೆ ನಾನು ಇಳಿಯೋದು. ಎಷ್ಟು ಗಂಟೆ ರಾತ್ರಾದ್ರು, ಮೂರು ಗಂಟೆ ಆದರೆ ಆಯಿತು, ನಾಲ್ಕು ಗಂಟೆ ರಾತ್ರಿ ಆಯಿತು. ಅಂದ್ ಅದಾದಮೇಲೆ ಇನ್ನು ಯಾವ್ದು ಮಾತಾಡಲ್ಲ. ವಸಂತ ನೋಡ್ಕೋ ನೀನೇ, ಆ ಕಡೆ ಈ ಕಡೆ ನೋಡ್ಕೋ, ಬೆಂಕಿ ಕೆಡುತ್ತಾ ಇಂಥ ರೇಂಜಲ್ಲಿ ಆಗಿದೆ ಒಯ್ ನೋಡಿ ಸರ್ ನೀವು ಅಂತ. ಅಂಥ ರೇಂಜ್ ಕರೆಕ್ಟೇ ಸರ್. ಏಪ್ರಿಲ್ ಮುಗ್ದ ಮೇಲೆ ನನ್ನ ಸಂಬಳ ಆಗ್ತದಲ್ಲ, ಆ ಸಂಬಳದಲ್ಲಿ ನಾನು ಎಲ್ಲ ದೇವಸ್ಥಾನಕ್ಕೆ ಹೋಗಿ ಒಂದೊಂದು ಕಾಣಿಕೆ ಹಾಕ್ಕೊಂಡು ಹಾಕ್ಕೊಂಡು ಪೂಜೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತೀನಿ.
ಎಲ್ಲ ಎಲ್ಲೆಲ್ಲಿ ಹುಲಿ ಕಾರ್ಯಾಚರಣೆ ಇರ್ತವೆ ಅಂಥ ಜಾಗ ಎಲ್ಲ ಹೋಗಿ ನಾವು ಕ್ಯಾಪ್ಚರ್ ಮಾಡ್ತೀವಿ. ಈಗ ಎಲ್ಲ ಡಿವಿಷನಿಂದ ಸೇರಿಸಿ ನಾನು ಕಡಿಮೆ ಅಂದರೆ ಒಂದು ಹನ್ನೆರಡು ಹುಲಿ ಕ್ಯಾಪ್ಚರ್ ಮಾಡಿದ್ದೀವಿ. ಎಷ್ಟೋ ಈಗ ಶೂಟೆಟ್ ಆರ್ಡ್ರ್ ಕೊಟ್ಟಿರ್ತಾರೆ ಅಂತೆ ಟೈಗರ್ಗಳೆಲ್ಲ, ಅಂಥ ಟೈಗರ್ ಎಲ್ಲ ಉಳಿಸಿರ್ತೀವಿ. ನಮಗೆ ಮನಸ್ಸಿಗೆ ಭಾರಿ ತೃಪ್ತಿ ಕಾಣುತ್ತೆ ಅಂತೇಳಿ, ಓ ನಮ್ಮಿಂದ ಒಂದು ಪ್ರಾಣಿ ಉಳಿತಲ್ಲ ಅಂತ ನಮಗೆ ಭಾರಿ ಖುಷಿ ಆಗುತ್ತೆ.
ಕಾಡು ಒಳಗಡೆ ಮಾಡೋ ಕಾರ್ಯಕ್ಕೆ ಅದಕ್ಕೆ ನಿಗದಿತವಾಗಿ ಕಳ್ಳಕಾಕರದ್ದು ಭಯ ಮತ್ತು ತೊಂದರೆಗಳಿದ್ದೇ ಇರುತ್ತೆ. ಆದರೆ ಇಲ್ಲಿ ಸಿಟಿ ಒಳಗಡೆ ಮತ್ತು ಅರ್ಬನ್ ಲಂಗ್ ಸ್ಪೇಸ್ನ ಕ್ರಿಯೇಟ್ ಮಾಡಬೇಕಾದ್ರೆ ಬಹಳಷ್ಟು ವಿರೋಧ. ಯಾಕೆ ಅಂತ ಹೇಳಿದ್ರೆ ಜನ ಇಲ್ಲ, ಇಲ್ಲಿ ಅವ್ರು ಕ ಇವಾಗ ಕಾಡು ಬೆಳೆಸಲಿಕ್ಕೆ ಬಿಟ್ಬಿಟ್ರೆ ಅಥವಾ ಪ್ಲಾಂಟೇಶನ್ ಮಾಡ್ಲಿಕ್ಕೆ ಬಿಟ್ಬಿಟ್ರೆ ನಾಳೆ ಇಲ್ಲಿ ಅದು ಬೇರೆ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ಮಾಡ್ಲಿಕ್ಕೆ ಕೊಡೋದಿಲ್ಲ, ಇದನ್ನು ಅರಣ್ಯ ಪ್ರದೇಶ ಅಂತ ತೊಗೊಂಡ್ಬಿಡ್ತಾರೆ ಅನ್ನುವ ಒಂದು ಮೈಂಡ್ಸೆಟ್ ಏನಿದೆ, ಅದರಿಂದ ಪೀಪಲ್ ವರ್ ವೆರಿ ಅನ್ವೆಲ್ಕಮಿಂಗ್. ಆ ನೋಷನ್ನ ಅವರಿಂದ ಹೋಗಲಾಡಿಸಿ ಅವ್ರಿಗದನ್ನ ಅರಿವು ಮೂಡಿಸಿ ಯಾ ಜಾಗದ ವೈಶಿಷ್ಟ್ಯತೆ ಏನು, ಇದು ಕಾಡು ಯಾಕಾಗಿದೆ, ಇದು ಅರಣ್ಯ ಇಲಾಖೆಯ ಪರಿಸರ, ಈ ರೀತಿ ಹೇಳಿ ಅವ್ರನ್ನ ಅದನ್ನ ಭೂಮಿನ ಕನ್ಸಾಲಿಡೇಟ್ ಮಾಡೋದಿತ್ತಲ್ಲ, that was a very tough challenge.
ನಾವು ಕಾಡುಗಳಿಂದ ಬೀಜಗಳನ್ನ ಕಲೆಕ್ಟ್ ಮಾಡ್ಕೊಂಬಂದು ಸಸಿಗಳನ್ನ ಬೆಳೆಸಿ ಅದನ್ನ ರೈತರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಇಷ್ಟೇ ಮುಖ್ಯ ಉದ್ದೇಶ. ಏನು ಅಂದರೆ ಅವ್ರಿಗೆ ಪರಿಸರದ ಬಗ್ಗೆ ಅರಿವು ಮೂಡಲಿ ಅಂತೇಳ್ಬಿಡ್ತೀವಿ, ಮತ್ತು ಗಿಡ ಮರಗಳನ್ನ ಸಂರಕ್ಷಣೆ ಮಾಡಲಿ ಅಂತೇಳಿ ಅವ್ರಿಗೆ ನಾವು ಸಸಿಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಅಭಿಮನ್ಯು ಆನೆಗೆ ಮಾವುತನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಕರ್ನಾಟಕ ನೂರೈವತ್ತು ಆನೆ ಮೇ ಅಷ್ಟು ಆನೆಗಳು ನಮ್ಮ ಕರ್ನಾಟಕ ಒಳಗಡೆ ಕ್ಯಾಪ್ಚರ್ ಮಾಡಿದೆ. ಎಲ್ಲ ಪಾತ್ರಗಳು ಮಾಡ್ತದೆ. ಅದರಲ್ಲಿ ಆನೆ ಹಿಡಿಯೋದ್ರಲ್ಲಿ ಆನೆ ಎಳಿಯೋಕೆ ಹೋಯ್ತು ರೆಡಿ ಇದೆ, ಆನೆನ ಲಾರಿಗೆ ಹಚ್ಚೋದು ಗೊತ್ತಿದೆ, ಮತ್ತು ಆನೆಗಳ ಬಿದ್ದ ಆನೆಗಳ ಎತ್ತಿ ನಿಲ್ಲಿಸೋದು ಗೊತ್ತಿದೆ. ಅದು ಮಾಡೋಂಥ ಕೆಲಸ ಸುಮಾರು ನಿಂತ್ಕೊಂಡು ನೋಡೋರಿಗೆ ಭಾಳ ಖುಷಿಯನ್ನ ಕೆಲಸನೇ ಮಾಡ್ತದೆ. ಇವತ್ತು ಅಭಿಮನ್ಯು ಯಾವ ಕೆಲಸ ಕೈ ಹಾಕಿದೆ ಆ ಕೆಲಸ ಎಲ್ಲ ಒಳ್ಳೆತನಾಗಿದೆ. ನಾನು ಅದಕ್ಕೋಸ್ಕರಾಗಿ ರಜೆ ಜಾಸ್ತಿ ತಗೊಳ್ಳಲ್ಲ, ಯಾಕೆಂದರೆ ಇಷ್ಟೊಂದು ಇದು ಕೆಲಸ ಮಾಡ್ಕೊಂಡು ಬರುತ್ತೆ, ಇದ್ರ ಹತ್ರ ಜಾಸ್ತಿ ನಾನು ಇನ್ನೂ ಹೆಚ್ಚು ಹೊಂದ್ಕೋಬೇಕು. ಅದರಿಂದ ನಾನು ಸ್ವಲ್ಪ ಇನ್ನೂ ಅದನ್ನು ಜಾಸ್ತಿ ಅಬ್ಸರ್ವ್ ಆಗಿ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಯಾರೇ ಒಳ್ಳೇದು ಹೇಳಬೇಕು, ನಾವು ಕೆಲಸ ಮಾಡೋಂಥ ಸಂದರ್ಭದಲ್ಲಿ ಕೆಲವು ನಮ್ಮ ಬಗ್ಗೆ ಕೆಟ್ಟದ್ದು ಹೇಳ್ತಾರೆ, ಒಳ್ಳೇದು ಹೇಳ್ತಾರೆ. ಬಟ್ ನಮ್ಮ ಕೆಲಸ ಶ್ರದ್ಧೆಯಿಂದ ನಾವು ಡೆಡಿಕೇಟ್ ಆಗಿ ಕೆಲಸ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಇವತ್ತಲ್ಲ ನಾಳೆ ದೇವರಾದರೂ ಜನರಾದರೂ ಗುರುಸ್ತೇ ಗುರುಸ್ತಾರೆ.